ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೋಸ್ಕರ ಒಂದು ಒಳ್ಳೆಯ serum ಅಂತ ತೊಗೊಂಡು ಬಂದಿದ್ದೀನಿ. serum ಅಂತ ಅಂದ್ರೆ ಈ serum ಯಾವುದಕ್ಕೆಲ್ಲ ಯೂಸ್ ಆಗುತ್ತೆ ಅಂತ ಅಂದ್ರೆ ನಮ್ಮ ಮುಖದ ಮೇಲಿರುವಂಥ ಕಪ್ಪು ಕಲೆ, ಬಂಗು ಮತ್ತು ಅನ್ಯುವನ್ ಸ್ಕಿನ್ ಟೋನ್ ಇದ್ರೆ ಎಲ್ಲಾನು ಹೊಡೆದು ಹಾಕುವಂಥ ಶಕ್ತಿ ಈ ಸೀರಮ್ಗೈತಿ. ಈ ಸೀರಮನ್ನು ನೀವು ಯಾವುದರಿಂದ ನಾನು ಮಾಡ್ತೀನಿ ಮತ್ತು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ಅಂತ ಹೇಳಂದ್ರೆ ನಾನು ಹೇಳ್ತೀನಿ, ಒಂದು ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟ್ಸ್ ಆದ್ರೆ ಸಾಕು, ಪವರ್ಫುಲ್ ಆಗಿರುವಂಥ ಒಂದು ಒಳ್ಳೆಯ ಸ್ಕಿನ್ಗೆ ಬೆನಿಫಿಟ್ ಕೊಡುವಂಥ ಒಂದು ಸೀರಮನ್ನು ನೀವು ಮನೆಯಲ್ಲೇ ರೆಡಿ ಮಾಡಿಕೊಂಡು ಪ್ರತಿದಿನ ಯೂಸ್ ಮಾಡ್ಕೊತ ಬರ್ರಿ. ಒಂದು ಹದಿನೈದು ದಿನ ಯೂಸ್ ಮಾಡಿದ್ರೆ ಇದ್ರ ರಿಸಲ್ಟ್ ಏನಂತ ಹೇಳಿದ್ರೆ ನಿಮ್ಗೆ ಗೊತ್ತಾಗ್ಬಿಡ್ತೈತಿ. ಅದಕ್ಕೋಸ್ಕರ ಮನ್ಯಾಗ ಒಂದು ಸೀರಮನ್ನು ಯಾವ ರೀತಿ ರೆಡಿ ಮಾಡ್ಕೊಳೋದು ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನಾನು ಹಾಕುವಂಥ ಒಳ್ಳೊಳ್ಳೆ skincare ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಅವಾಗಲೇ ನೀವು ಆ ಸ್ಕಿನ್ ಕೇರನ್ನು ಮಾಡ್ಕೋಬೋದು ಅಂತ ಹೇಳ್ತಾ ಬರೀ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಮೊದಲಿಗೆ ಏನು ತೊಗೊಂಡಿದ್ದೀನಪ್ಪ ಅಂತಂದ್ರೆ, ಅದಕ್ಕೂ ಮೊದಲು ಇನ್ನೊಂದು ಹೇಳ್ತೀನಿ. ಇಲ್ಲಿ ಒಬ್ಬರು ಸನ್ಸ್ಕ್ರೀನ್ ಲೋಷನ್ನ ಮತ್ತೆ ತೋರಿಸ್ರಿ ಅಂತ ಅಂತ ಹೇಳಂದು ಹೇಳಿದ್ರು. ಪದೇ ಪದೇ ಅದನ್ನ ತೋರ್ಸಾಕಂತ ನಿಮಗೆಲ್ಲರಿಗೂ ನಾನೇ ಬೇಜಾರಾಗ್ಬಿಡ್ತೀನಿ, ಏನಪ್ಪ ಇದು ತೋರಿಸಿದ್ದು ತೋರಿಸ್ತಾರೆ ಇವರು, ಹೇಳಿದ್ದೆ ಹೇಳ್ತಾರ ಅಂತ ಅಂತ ಹೇಳಂದು. ಸಿಸ್ಟರ್ ದಯವಿಟ್ಟು ನಾನು ಆ ಸನ್ಸ್ಕ್ರೀನ್ ಲೋಷನ್ ಬಗ್ಗೆನೇ ಬೇಕಾದಷ್ಟು ವಿಡಿಯೋಗಳಲ್ಲಿ ನಾನು ತೋರಿಸಿನೇ ತೋರಿಸಿದ್ದೀನಿ, ಹಚ್ಕೊಂಡು ತೋರಿಸಿದ್ದೀನಿ. ಆಮೇಲೆ ಸನ್ಸ್ಕ್ರೀನ್ ಲೋಷನನ್ನು ನಾನು ಫೋಟೋ ತೆಗೆದು ಹಾಕಿ ತೋರಿಸಿದ್ದೀನಿ, ಮಾಯ್ಶ್ಚರೈಸರ್ ಯಾವ್ದು ಯೂಸ್ ಮಾಡ್ತೀನಿ, ಸನ್ಸ್ಕ್ರೀನ್ ಲೋಷನ್ ಎಲ್ಲನೂ ನಾನು ವಿಡಿಯೋಗಳನ್ನ ಹಾಕ್ತಾ ಬಂದಿದ್ದೀನಿ. ಆಮೇಲೆ ಇನ್ನೊಬ್ಬ ಸಿಸ್ಟ್ರು ಪ್ರತಿ ಸರ್ತಿ ಎರಡಿಗೆ ಒಂದಿನ ಇಂಡಿಗೋ ಪೌಡ್ರು, ಒಂದಿನ ಮೆಹಂದಿ ಪೌಡ್ರು ಹಾಕ್ಕೊಂಡು ಹಾಕೊಳಕ್ಕೆ ಬೇಜಾರು, ಯಾವುದಾದ್ರೂ ಒಂದು ಹೇರ್ ಡೈ ತೋರಿಸ್ಕೊಡ್ರಿ ಅಂತ ಅಂತ ಹೇಳಿ ಅಂತ ಹೇಳಿದಿರಿ. ಅದನ್ನು ಸಹಿತ ನಾನು ಹಾಕಿದ್ದೀನಿ. ದಯವಿಟ್ಟು ಈಗ ನನ್ನ ಒಂದು ಯೂಟ್ಯೂಬ್ ಫ್ಯಾಮಿಲಿಗೆ ಜಾಯ್ನ್ ಆಗೋಕುಂತರು ಒಂದು ಸ್ವಲ್ಪ ಹಿಂದೆ ಹೋಗಿ ವಿಡಿಯೋಗಳನ್ನ ಸರ್ಚ್ ಮಾಡಿದಾಗ ನಿಮಗೆಲ್ಲ ರೀತಿಯಾಗಿರುವಂಥ ಈ skincare ಮತ್ತು ಹೇರ್ ಕೇರ್ ವಿಡಿಯೋಗಳು ನಿಮಗೆ ಸಿಗ್ತಾವು. ಇನ್ನೂ ಮುಂದೆ ಒಳ್ಳೆ ವಿಡಿಯೋಗಳನ್ನ ನಾನು ತರ್ತಾ ಹೋಗ್ತೀನಿ. ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತೀರಾ ಅಂತ ಹೇಳ್ತೀನಿ. ಬರ್ರಿ ಈಗ ನಾನು ಈ ಒಂದು serum ಮಾಡೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿನಿ ಅಂತ ಅಂತ ಹೇಳ್ತೀನಿ ನಿಮಗೆ. ಮೊದಲಿಗೆ ನಾನಿಲ್ಲಿ ರೋಸ್ ವಾಟರ್ ತೊಗೊಂಡಿದ್ದೀನಿ. ಈ ರೋಸ್ ವಾಟರ್ನ ನಿನ್ನೆ ತೋರಿಸಿದ್ನಲ್ಲ ಕ್ರೀಮ್ ಬಾಟ್ಲು, ಅದೇ ಕ್ರೀಮ್ ಬಾಟ್ಲ್ ಇಲ್ಲಿ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಈ ರೀತಿ ಒಂದು ಡ್ರಾಪರ್ ಬಾಟ್ಲ್ ಇದ್ರೂ ಅದಕ್ಕೂ ನೀವು ಹಾಕಿಟ್ಕೋಬೋದು. ಅದನ್ನು serum ಅಂತ ಅಂದಾಗ ಈ ರೀತಿ ಡ್ರಾಪರ್ ಬಾಟ್ಲ್ ಇದ್ದರೆ ಚೆನ್ನಾಗುತ್ತೆ. ನಾನು ತರಿಸುವಂಥ ಡ್ರಾಪರ್ ಬಾಟ್ಲು ಒಂದು ಉಳಿತಾ ಇಲ್ಲ, ಎಲ್ಲನೂ ಕುಂಕುಮಾದಿ ಆಯಿಲ್ಗೆ ಆರ್ಡರ್ ತೊಗೊಂಡಾಗ ನಾನು ಅಲ್ಲಿಗೆ ಕಳಿಸ್ಬಿಡ್ತೀನಿ. ಹಾಗಾಗಿ ನನ್ನ ಹತ್ರ ಡ್ರಾಪರ್ ಬಾಟ್ಲ್ ಇಲ್ಲದೆ ಇರೋದ್ರಿಂದ ನಾನು ಈ ಒಂದು ಬಾಟ್ಲಲ್ಲಿ ಇದನ್ನ ಸೀರಮನ್ನು ರೆಡಿ ಮಾಡಿ ತೋರಿಸ್ತಿದ್ದೀನಿ. ನೋಡಿರಿ, tea spoon, one tea spoon ತೊಗೋರಿ. ಟೀ ಸ್ಪೂನು ಇದು ಒಂದು ಐದು ಎಮ್ ಎಲ್ ಆಗುತ್ತೆ ಟೀ ಸ್ಪೂನು. ಇದಕ್ಕೆ ನಾನು ನೋಡಲಿ ನಾಲ್ಕು ಸ್ಪೂನಷ್ಟು ರೋಸ್ ವಾಟರ್ ಹಾಕೊತೀನಿ. ಇದಕ್ಕೆ ನಾನು ಮೂರು ನಾಲ್ಕು ಒಂದು ನಾಲ್ಕು ಸ್ಪೂನಷ್ಟು ನಾನಿಲ್ಲಿ ರೋಸ್ ವಾಟರ್ನ ಹಾಕ್ಕೊಂಡಿದ್ದೀನಿ. ಇದನ್ನು ನೀವು ಇದಕ್ಕೆ ನೀವು ಇನ್ನೂ ಏನೇನೆಲ್ಲ ಹಾಕಬೇಕು ಅಂತ ಹೇಳಿ ಅಂತ ಹೇಳ್ತೀನಿ ನಾನು. ಅಂದರೆ ಒಂದು ನಾಲ್ಕು ಸ್ಪೂನಷ್ಟು ಈ ಒಂದು ರೋಸ್ ವಾಟರ್ನ ಹಾಕ್ಕೊಂಡಿದ್ದೀನಿ. ಅಂದರೆ ಇದು ಒಂದು ಐದು ಎಮ್ ಎಲ್ ಐತಿ, ಅಂದರೆ ಒಂದು ಇಪ್ಪತ್ತು ಎಮ್ ಎಲ್ ಇದಕ್ಕೆ ನಾನು ಈ ರೋಸ್ ವಾಟರ್ನ ಹಾಕ್ಕೊಂಡಿದ್ದೀನಿ ಬಾಟ್ಲಿಗೆ. ನಿಮ್ಮ ಹತ್ರ ಟೀ ಸ್ಪೂನಿಂದ ಇದ್ದರೆ ಒಂದು ನಾಲ್ಕು ಸ್ಪೂನಷ್ಟು ಟೀ ಸ್ಪೂನು ಇದಕ್ಕೆ ರೋಸ್ ವಾಟರ್ ಹಾಕೋರಿ. ಮೊಟ್ಟ ಮೊದಲಿಗೆ ನಾನು ತೊಗೊಂಡಿರೋದು ಇಲ್ಲಿ ಮುಲೇಟಿ ಪೌಡ್ರು. ಮೈಗೆ ನಾವು serum ಅಂದರೆ ನಮ್ಮ ಮುಖದ ಮೇಲೆ ಕಪ್ಪು ಕಲೆ, ಬಂಗು ಎಲ್ಲದಕ್ಕೂ ಹೋ ಹೋ ಎಲ್ಲನೂ ಹೋಗ್ಲಾಡ್ಸೋದಕ್ಕೆ ಒಂದು ಒಳ್ಳೆಯ ಶಕ್ತಿ ಇರುವಂಥ ಒಂದು ಪೌಡ್ರ್ ಅಂತ ಅಂತ ಹೇಳಂದ್ರೆ ಇದು ತಪ್ಪಾಗಂಗಿಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಮುಲೇಟಿ ಪೌಡ್ರನ್ನ ತೊಗೊಂಡಿದ್ದೀನಿ. ನಾವು ಒಂದು ಟೀ ಸ್ಪೂನಷ್ಟು ನಾವೀಗ ರೋಸ್ ವಾಟರ್ ಹಾಕೊಂಡಿದ್ದೀವಿ. ಅದರ ಅರ್ಧ ಸ್ಪೂನಷ್ಟು ನಾನು ಇಲ್ಲಿ ಹಾಕೊತೀನಿ. ಆದರೆ ನೀವು ಜಾಸ್ತಿ ಮಾಡಿದಾಗ ಜಾಸ್ತಿ ಹಾಕೋಬೋದು. ಈ ಟೇಬಲ್ ಸ್ಪೂನಷ್ಟು ಹಾಕೊಂಡಾಗ ಒಂದು ಟೀ ಸ್ಪೂನಷ್ಟು ನೀವು ಇವನ್ನೆಲ್ಲಾನು ಹಾಕೋಬೋದು. ನಾನಿಲ್ಲಿ ಅರ್ಧ ಹಾಕೊತೀನಿ. ಈಗ ನಾಲ್ಕು ಟೀ ಸ್ಪೂನಷ್ಟು ರೋಸ್ ವಾಟರ್ ತೊಗೊಂಡ್ರೆ ಒಂದು ಅರ್ಧ ಸ್ಪೂನಷ್ಟು ನಾನಿಲ್ಲಿ ವೈಟ್ ಟರ್ಮರಿಕ್ಕು, ಇದನ್ನು ನಾನು ಬಂಗು ರೆಡಿ ಮಾಡುವಂಥ ಒಂದು ಪೌಡ್ರಲ್ಲಿ ನಾನು ಇದನ್ನ ಆ್ಯಡ್ ಮಾಡ್ತೀನಿ. ಎಷ್ಟು ಘಮ ಘಮ ಅಂತೈತಿ ಅಂತ ಅಂದರೆ ಈ ವೈಟ್ ಟರ್ಮರಿಕ್ಕು ನೀವು ಆನ್ಲೈನಲ್ಲಿ ಬೇಕಿದ್ರೆ ಸಿಗುತ್ತೆ, ನಾನು ಲಿಂಕ್ ಕೊಟ್ ಲಿಂಕ್ ಕೊಟ್ಟಿರ್ತೀನಿ, ಬೇಕಿದ್ರೆ ನೀವು ಅಲ್ಲಿಂದ ತರಿಸ್ಕೋಬೋದು. ನಿಮ್ಮ ಹತ್ರ ವೈಟ್ ಟರ್ಮರಿಕ್ ಇಲ್ಲಪ್ಪ, ಒಂದು ತರ್ಸಂಗೂ ಇಲ್ಲ, ಏನು ಮಾಡಬೇಕು ಅಂತ ಅನ್ನೋರು ಕಸ್ತೂರಿ ಅರಿಶಿನ ಇದ್ರೆ ಕಸ್ತೂರಿ ಅರಿಶಿನ ತೊಗೋಬೋದು. ಇಲ್ಲ ನಮ್ಮ ನಮ್ಮ ಹತ್ರ ಅದು ಇಲ್ಲ ಅಂತ ಅಂದ್ರೆ ಅರ್ಶಿನ ಕೊಂಬನ್ನು ನಾವು ಗಿರಣಿ ಹಾಕ್ಸಿದ್ದು ಇದು ನಡೀತೈತಿ, ಆದರೆ ಪ್ಯೂರ್ ಆಗಿರ್ಬೇಕು. ಅಂಗಡಿಯಲ್ಲಿ ತಂದಿರುವಂಥ ಅರ್ಶಿನ ದಯವಿಟ್ಟು ಬಳಸೋಕೆ ಹೋಗ್ಬೇಡ್ರಿ ಸ್ಕಿನ್ನಿಗೋಸ್ಕರ, ಯಾಕಂದ್ರೆ ಅದ್ರೊಳಗೆ ಕೆಮಿಕಲ್ ಮಿಕ್ಸ್ ಮಾಡಿರೋದ್ರಿಂದ ನಮ್ಮ ಸ್ಕಿನ್ನಿಗೆ ಎಫೆಕ್ಟ್ ಆಗುತ್ತೆ. ಅದಕ್ಕೋಸ್ಕರ ಮನೆಯಲ್ಲಿರುವಂಥದ್ದು ಅರ್ಶಿನ ಪುಡಿ ಆಯ್ತು ಅಂತ ಅಂದ್ರೆ ಅದನ್ನು ತೊಗೋಬೋದು. ಆದರೆ ಚಿಟಿಕೆನಷ್ಟೇ ಅದನ್ನ ಹಾಕೋಬೇಕಾಗತ್ತೆ ನೀವು. ವೈಟ್ ಟರ್ಮರಿಕನ್ನು ಇದನ್ನು ಒಂದು ಸ್ಪೂನಷ್ಟು ಇದಕ್ಕೆ ಹಾಕೊತೀನಿ ನಾನು. Rose water, mulethi powder, white turmeric ಇಷ್ಟು ಹಾಕೊಂಡೆ ನಾನೀಗ. ಈಗ ಇದಕ್ಕೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ಸನ್ನು ಹಾಕ್ತೀನಿ ನಾನು. ಇಲ್ಲಿ ನೋಡ್ರಿ, ವಿಟಮಿನ್ ಇ ಕ್ಯಾಪ್ಸೂಲ್ಸು, ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ಸನ್ನು ಹಾಕ್ಕೊತೀನಿ. ಇಲ್ಲಿ ನೋಡ್ರಿ, ಇದಕ್ಕೆ ಮುಲೇಟಿ ಪೌಡ್ರು ಮತ್ತು white turmeric, vitamin E capsules, rose water ಇಷ್ಟನ್ನು ಹಾಕಿ ನಾನೀಗ. ಇದಿಷ್ಟಕ್ಕೆ ಮುಗಿಲಿಲ್ಲ, ಇಲ್ಲಿಗೆ ಸ್ಟಾಪ್ ಮಾಡ್ಕೋಬೇಡ್ರಿ ವಿಡಿಯೋ, ಇನ್ನೂ ಸ್ವಲ್ಪ ಕೆಲಸ ಐತಿ. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡ್ರಿ, ಎಲ್ಲ ಪೂರ್ತಿಯಾಗಿ ಇದು ಇದ್ರೊಳಗೆ ನೋಡ್ರಿ ಎಲ್ಲನೂ ಮಿಕ್ಸ್ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ, ಯಾಕಂದರೆ ಇದ್ರ ಕೆಳಗೆ ಇದು ನಮ್ಮ ಮುಲೇಟಿ ಪೌಡ್ರು ಅರ್ಶಿನ ಹಾಕಿರ್ತೀವಲ್ಲ, ಅದು ಕೆಳಗೆ ಕುಂತಿರ್ತೈತಿ. ಕರೆಕ್ಟಾಗಿ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿ ಈ ರೀತಿ ಇದನ್ನು ಮುಚ್ಚಿ ನಾವು ಒಂದು ಐದರಿಂದ ಆರು ಗಂಟೆ, ಇಲ್ಲ ಅಂದ್ರೆ ನೀವು ಸಂಜೆ ಮಾಡಿದ್ರೆ ನೀವು ಬೆಳಗಿನ ಬೆಳಗಿನ ಮಟ್ಟ ಇದನ್ನ ಹಾಗೆ ಇಡ್ಬೋದು. ಹಾಗೆ ಇಟ್ಟು ಹಂಗೆ ಒಮ್ಮಕ್ಳೇನೆ ರೆಡಿ ಮಾಡಿದ ತಕ್ಷಣ ಹಚ್ಕೊಳಕ್ಕೆ ಹೋಗ್ಬೇಡ್ರಿ. ರಾತ್ರಿ ಮಾಡಿದ್ರೆ ಬೆಳಗ್ಗೆ ಎದ್ದು ನೀವು ಇದನ್ನ ಬೆಳಗ್ಗೆ ಮಟ್ಟ ಬಿಡ್ರಿ. ಇಲ್ಲ ಅಂತ ಅಂದ್ರೆ ಬೆಳಗ್ಗೆ ಮಾಡಿದ್ರೆ ಸಂಜೆ ರಾತ್ರಿ ಮಟ್ಟ ಇದನ್ನ ಹಿಂಗೆ ಇಡ್ಬೇಕಾಗೈತಿ. ಮುಚ್ಚಿ ಇಟ್ಟಾದ್ಮೇಲೆ ನೀವು ಏನು ಮಾಡ್ಬೇಕಾಗತ್ತಿ, ಇದನ್ನ ಪ್ರತಿದಿನ ರಾತ್ರಿ ಯೂಸ್ ಮಾಡ್ಬೇಕಾಗತ್ತೆ ನೀವು. ಇದನ್ನ ಈ ರೀತಿ ಮಿಕ್ಸ್ ಮಾಡಿದಾಗ ನಮಗೆ ಏನಾಗುತ್ತೆ ಅಂದರೆ ಕೆಳಗೆ ಅದ್ರದ್ದು ಮುಲೇಟಿ ಪೌಡ್ರ್ ಮತ್ತು ಅರ್ಶಿನ ಇರ್ತೈತಲ್ಲ, ಅದ್ರದ್ದು ಪೌಡ್ರ್ ಕೆಳಗೆ ಕುಂತಿರ್ತೈತಿ. ನೀವು ಪ್ರತಿ ಸಲ ಹಚ್ಚೋವಾಗ್ಲೂ ಇದನ್ನೇನು ಮಾಡ್ಬೇಕು, ನಾವು ಕರೆಕ್ಟಾಗಿ ಒಂದು ಸರ್ತಿ ಈ ರೀತಿ ಹಿಂಗೆ ಇನ್ನು ಡ್ರಾ ಡ್ರಾಪರ್ ಬಾಟ್ಲೊಳಗೆ ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಈ ರೀತಿ ಅಳಗಾಡಿಸಿ ಹಾಕೋರಿ. ಆಮೇಲೆ ಇಲ್ಲ ಈ ಇಂಥ ಬಾಟ್ಲೊಳಗೆ ಡಬ್ಬೊಳಗೆ ಹಾಕೊಂಡಿನಿ ಅಂತ ಅಂದ್ರೆ ಚೆನ್ನಾಗಿ ಒಂದು ಸ್ವಲ್ಪ ನೀವು ಮುಚ್ಚಳ ಮುಚ್ಚಿದಾಗ ಈ ರೀತಿ ಒಂದು ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡಿಕೊಂಡು, ಇಲ್ಲ ಒಂದು ಸ್ಪೂನ್ ಇಲ್ಲ ಮಿಕ್ಸ್ ಮಾಡಿಕೊಂಡು ಕೈಗೆ ಹಾಕ್ಕೊಂಡು ಹಚ್ಕೋರಿ. ಆಮೇಲೆ ಅದು ಈ ಪೌಡ್ರ್ ಇರುತ್ತಲ್ಲ, ಇದೇನು ನಮ್ಮ ಸ್ಕಿನ್ನಿಗೆ ಹತ್ತಿದ್ರೆ ಏನೂ ಆಗಂಗಿಲ್ಲ. ಬೆಳಗ್ಗೆ ಎದ್ದು ಅದನ್ನು ನಾವು ವಾಶ್ ಮಾಡ್ಕೋಬೋದು. ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ಸಾವಕಾಶವಾಗಿ ಮಸಾಜ್ ಮಾಡ್ತಾ ನಾವು ಮುಖ ತೊಳ್ಕೊಬೋದು. ಇಲ್ಲಪ್ಪ ನಮಗೆ ಇದರಿಂದ ಪೌಡ್ರ್ ನಮಗೇನು ಬೇಡ ಅಂತ ಅಂತ ಅನ್ನೋದಾರ ಏನು ಮಾಡಬೇಕು, ಯಾಕಂದ್ರೆ ಇದ್ರೊಳಗಿದ್ರು ಎಕ್ಸ್ಟ್ರಾಕ್ಟ್ ಎಲ್ಲ ಈ ಒಂದು ರೋಸ್ ವಾಟರ್ ಹೀರ್ಕೊಂಡ್ಬಿಟ್ಟಿರ್ತೈತೆ ನಾವು ಐದಾರು ಗಂಟೆ ಇಟ್ಟಿರೋದ್ರಿಂದ. ಅದಕ್ಕೋಸ್ಕರ ನೀವು ಇದನ್ನು ಸೋಸ್ಕೊಂಡು ನೀವು ಯೂಸ್ ಮಾಡ್ತೀನಿ ಅಂದ್ರೆ ಮಾಡ್ಬೋದು. ಇರಲಿ ಅಂತ ಅನ್ನೋರು ಇದ್ರೊಳಗನ ಈ ಪೌಡ್ರ್ ಇದ್ರು ಏನೂ ಆಗಂಗಿಲ್ಲ. ಪ್ರತಿದಿನ ರಾತ್ರಿ ನೀವು ಇದನ್ನ ಸ್ವಲ್ಪ ಮಿಕ್ಸ್ ಮಾಡಿ ಮಾಡಿ ಹಚ್ಕೊಂಡ್ರು ನಡೀತೈತಿ. ಬೆಳಗ್ಗೆ ಅದನ್ನು ಮಸಾಜ್ ಮಾಡ್ಕೊಂಡು ಮುಖ ತೊಳ್ಕೊಂಡ್ರೆ ಆಗತ್ತೆ. ನಿಮಗೆ ಹೆಂಗೆ ಅನುಕೂಲ ಆ ರೀತಿ ನೀವು ಮಾಡ್ಕೋಬೋದು. ಸೋಸೆ ಆದರೂ ಹಾಕೋಬೋದು, ಇಲ್ಲ ಹಾಗೇನಾದರೂ ನೀವು ಇದನ್ನ ಯೂಸ್ ಮಾಡ್ಬೋದು. ಪ್ರತಿದಿನ ರಾತ್ರಿ ಈ ಒಂದು ಸೀರಮನ್ನು ನೀವು ಹಚ್ಚಿರಿ. ಹಚ್ಚಿ ಬೆಳಗ್ಗೆ ಎದ್ದು ನೀವು ಮುಖ ತೊಳಿರಿ. ಒಂದು ಹದಿನೈದು ದಿನ ಈ ಒಂದು ಸೀರಮನ್ನು ನೀವು ಟ್ರೈ ಮಾಡಿ ನೋಡ್ರಿ, ಎಷ್ಟು ಚೆನ್ನಾಗಿರುವಂಥ ಸೀರಮ್ ಇದಾಗಿರ್ತೈತೆ ಅಂತ ಅಂದ್ರೆ ಜಾಸ್ತಿ ಜಾಸ್ತಿ ದುಡ್ಡು ಕೊಟ್ಟು ನೀವು ಹೊರಗಿಂದ ಸೀರಮನ್ನು ತರೋದ್ರ ಬದಲಾಗಿ ಈ ಒಂದು ಸೀರಮನ್ನು ಮನ್ಯಾಗ ರೆಡಿ ಮಾಡ್ಕೊರಿ. ರೆಡಿ ಮಾಡಿಕೊಂಡು ಪ್ರತಿದಿನ ರಾತ್ರಿ ಹಚ್ಚಿ ಬೆಳಗ್ಗೆ ಎದ್ದು ಮುಖ ತೊಳ್ಕೊರಿ. ಹ ರೆಡಿ ಮಾಡಿದ ಮೇಲೆ ಒಂದು ಐದಾರು ಗಂಟೆ ಇದನ್ನ ಹಂಗೆ ಇಡ್ಬೇಕಾಗತ್ತೆ. ಹಂಗೆ ಇಟ್ಟಾದ್ಮೇಲೆ ನಿಮಗೆ ಬೇಕಿದ್ರೆ ಇದನ್ನ ಸೋಸ್ಕೋಬೋದು. ನೀವು ಒಂದು ಬಿಳಿ ಬಟ್ಟೆಯಲ್ಲಿ ಇದನ್ನ ಸೋಸ್ಕೊಂಡಾದ್ರೂ ನೀವು ಇಟ್ಕೋಬೋದು. ಎಷ್ಟು ಘಮ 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 ಅನ್ನೋ ಅಂದ್ರೆ ಇದು ರೋಸ್ ವಾಟ್ರು ಅಷ್ಟೇ ಘಮ ಘಮ ಅಂತಿರ್ತೈತಿ. ಆಮೇಲೆ ಈ ಮುಲೇಟಿ ಪೌಡ್ರಿಂದ ಒಂದು ಘಮ ಚೆನ್ನಾಗಿರ್ತೈತಿ. ಆಮೇಲೆ ಒಂದು ಈ ವೈಟ್ ಟರ್ಮರಿಕ್ಕಿಂದು ಒಂದು ಒಂದು ರೀತಿಯಾಗಿರುವಂಥ ಫ್ರೇಗ್ರೆನ್ಸ್, ಅದು ಒಂದು ರೀತಿ ಘಮ ಕೊಡ್ತಿರ್ತೈತೆ ನಮಗೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಈಗ ಒಂದು ಬಂಗು ಪೌಡ್ರ್ ಮಾಡ್ತೀನಲ್ಲ, ಅಷ್ಟೇ ಚೆನ್ನಾಗಿ ಒಂದು ಒಂದು ಲೈಟಾಗಿ ಒಂದು ಫ್ರೇಗ್ರೆನ್ಸ್ ಇರ್ತೈತಿ. ನಿಜ ಬಂಗು ಪೌಡ್ರ್ ಕಳ್ಸಿದ್ನಿಲ್ಲ, ಅವರೆಲ್ಲ ಯೂಸ್ ಮಾಡಕೊಂತಾರಲ್ಲ, ಅದ್ರ ಫ್ರೇಗ್ರೆನ್ಸ್ ಅವ್ರಿಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ನನಗಂತೂ ಭಾಳನೇ ಇಷ್ಟ ಅದು. ಯಾಕಂದ್ರೆ ಈ ಮುಲೇಟಿ ಪೌಡ್ರ್ ಒಂದು ಬಹಳಷ್ಟು ಪೌಡ್ರ್ಗಳನ್ನ ಹಾಕಿ ರೆಡಿ ಮಾಡಿರೋದ್ರಿಂದ ಅದು ಕೂಡ ಭಾಳನ ಒಂದು ಚೆನ್ನಾಗಿರುವಂಥ ಒಂದು ಘಮ ಕೊಡ್ತೈತಿ. ಇದನ್ನು ಸಹಿತ ಅಷ್ಟೇ, ಇದ್ರೊಳಗೆ ರೋಸ್ ವಾಟರ್ ಇರೋದ್ರಿಂದ ನಮ್ಮ ಸ್ಕಿನ್ನನ್ನು ಟೋನ್ ಮಾಡೋದಕ್ಕೆ ಇದು ಸಹಾಯ ಮಾಡ್ತೈತಿ. ಆಮೇಲೆ ಸ್ಕಿನ್ನನ್ನು ಟೋನ್ ಮಾಡೋದಕ್ಕೆ ಸಹಾಯ ಮಾಡ್ತೈತಿ. ಆಮೇಲೆ ಇದು ಆಯಿಲ್ ಸ್ಕಿನ್ ಇದ್ದವ್ರಿಗೆ, ಡ್ರೈ ಸ್ಕಿನ್ ಇದ್ದವ್ರಿಗೆ, ನಾರ್ಮಲ್ಲು ಕಾಂಬಿನೇಷನ್ ಸ್ಕಿನ್ ಇದ್ದವ್ರಿಗೆ ಎಲ್ಲರಿಗೂ ಸೂಟ್ ಆಗಿರುವಂಥ ಸೀ serum ಇದಾಗಿರ್ತೈತಿ. ಆಮೇಲೆ ಮುಲೇಟಿ ಪೌಡ್ರ್ ಹಾಕಿರೋದ್ರಿಂದ ನಮ್ಮ ಸ್ಕಿನ್ನಲ್ಲಿರುವಂಥ ಬಂಗು, ಕಪ್ಪು ಕಲೆ, ಅನ್ಯವನ್ ಸ್ಕಿನ್ ಟೋನ್ ಏನೈತಿ ಎಲ್ಲನೂ ಹೊಡೆದು ಹಾಕುವಂಥ ಶಕ್ತಿ ಈ ಒಂದು ಮುಲೇಟಿ ಪೌಡ್ರ್ ಐತಿ. ಮತ್ತು ವೈಟ್ ಟರ್ಮರಿಕನ್ನು ನಾನು ಹಾಕಿದ್ದೀನಿ. ವೈಟ್ ಟರ್ಮರಿಕ್ಕು ಸಹಿತ ನಮ್ಮ ಸ್ಕಿನ್ನಲ್ಲಿರುವಂಥ ಬಂಗು ಮತ್ತು ಕಪ್ಪು ಕಲೆಗಳನ್ನ ದೂರ ಮಾಡೋದಕ್ಕೆ ಸಹಾಯ ಮಾಡ್ತೈತಿ. ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಬಗ್ಗೆ ಅಂತೂ ಯಾರಿಗೂ ಹೇಳೋದು ಬೇಕಾಗಿಲ್ಲ. ಎಲ್ಲರೂ ವಿಟಮಿನ್ ಇ ಕ್ಯಾಪ್ಸೂಲ್ಸನ್ನ ಈಗ ಮನೆಯಲ್ಲಿ ತಂದು ಯೂಸ್ ಮಾಡ್ತಿದ್ದೀರಾ. ಅದನ್ನು ನಮ್ಮ ಸ್ಕಿನ್ನನ್ನು ನಮಗೆ ನಮ್ಮ ಸ್ಕಿನ್ಗೆ ಒಂದು ಒಳ್ಳೆಯ ಟೋನ್ ಕೊಡುತ್ತೆ. ಆಮೇಲೆ ಅನ್ಯುವನ್ ಸ್ಕಿನ್ ಟೋನ್ ಇದ್ರೆ ಅದನ್ನು ಕಡಿಮೆ ಮಾಡ್ತೈತಿ ಮತ್ತು ನಮ್ಮ ಸ್ಕಿನ್ನಲ್ಲಿರುವಂಥ ಕಪ್ಪು ಕಲೆ ಬಂಗನ್ನು ಹೋಗ್ಲಾಡ್ಸೋದಕ್ಕೂ ಸಹಾಯ ಮಾಡ್ತೈತಿ. ಅಷ್ಟೇ ಅಲ್ಲದೆ ನಮ್ಮ ಸ್ಕಿನ್ನಿಗೆ ಒಂದು ಶೈನ್ ಕೊಡ್ತೈತಿ ಅಂತ ಅಂತ ಹೇಳಂದು ಹೇಳ್ಬೋದು. ಅಷ್ಟೊಂದು ಒಳ್ಳೆಯ ಒಂದು ಸಾಮಗ್ರಿಗಳನ್ನ ಹಾಕಿ ರೆಡಿ ಮಾಡಿರುವಂಥ ಒಂದು serum ಇದಾಗಿರ್ತೈತಿ. ನಿಜವಾಗ್ಲೂ ಒಳ್ಳೆಯ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಒಂದು ಎಫೆಕ್ಟಿವ್ ಆಗಿರುವಂಥ serum ಅಂತ ಅಂತ ಹೇಳಂದ್ರೆ ತಪ್ಪಾಗಂಗಿಲ್ಲ. ಪ್ರತಿಯೊಬ್ಬರು ಈ ಒಂದು ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿ ರೆಡಿ ಮಾಡ್ಕೊಂಡಿರುವಂಥ serum, ರೆಡಿ ಮಾಡಿರುವಂಥ ಸೀರಮನ್ನು ಪ್ರತಿಯೊಬ್ಬರು ಮನೇಲಿ ರೆಡಿ ಮಾಡಿಕೊಂಡು ಪ್ರತಿದಿನ ರಾತ್ರಿ ಹಚ್ಚಿ ಬೆಳಗ್ಗೆ ಎದ್ದು ಫೇಸ್ ವಾಶ್ ಮಾಡ್ಕೊಂಡ್ರೆ ಸಾಕು. ಒಳ್ಳೆ ಒಳ್ಳೆ ಒಂದು ಸೀರಮನ್ನು ನಾನು ಇವತ್ತು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ ಅನ್ನೋ ಒಂದು ಸಮಾಧಾನ ನನಗಂತೂ ಐತಿ. ಈ ಒಂದು ಸೀರಮನ್ನು ನೀವು ಮನ್ಯಾಗ ರೆಡಿ ಮಾಡ್ಕೊರಿ. ರೆಡಿ ಮಾಡಿಕೊಂಡು ಒಂದು ಹದಿನೈದು ದಿನ ಟ್ರೈ ಮಾಡಿರಿ. ಇದ್ರದ್ದು ಲೈಟಾಗಿ ನಿಮಗೆ ರಿಸಲ್ಟ್ ಗೊತ್ತಾಗ್ತಾ ಬರುತ್ತೆ. ಇನ್ನೂ ಒಂದು ಸ್ವಲ್ಪ ರೆಡಿ ಮಾಡ್ಕೋರಿ, ಮತ್ತೆ ಪ್ರತಿದಿನ ಯೂಸ್ ಮಾಡಿರಿ. ಇದನ್ನು ಟೂ ಟೈಮ್ ನೀವು ಯೂಸ್ ಮಾಡಿದ್ರೆ ನಡೀತೈತಿ. ಮನೇಲಿ ಇರ್ತೀವಿ ಅನ್ನೋದಾದ್ರೆ ನೀವು ಎರಡು ಟೈಮ್ ಬೆಳಗ್ಗೆನೂ ಯೂಸ್ ಮಾಡ್ಬೋದು, ರಾತ್ರಿನೂ ಯೂಸ್ ಮಾಡ್ಬೋದು. ಇಲ್ಲಪ್ಪ ನಮ್ಗೆ ಬೆಳಗ್ಗೆ ಯೂಸ್ ಮಾಡೋಕ್ಕಾಗಂಗಿಲ್ಲ ಅಂತ ಅನ್ನೋರು ನೈಟ್ ನೀವು ಮಲಗುವಾಗ ಕ್ಲೀನಾಗಿ ಮುಖ ತೊಳ್ಕೊಂಡು ಈ ಒಂದು ಸೀರಮನ್ನು ಹಚ್ಚಿ ಮಲ್ಕೋರಿ. ಬೆಳಗ್ಗೆ ಎದ್ದು ಫೇಸ್ ವಾಶ್ ಮಾಡಿದ್ರೆ ಆಯ್ತು. ಒಳ್ಳೆಯ ಒಂದು ಸುಲಭವಾಗಿರುವಂಥ ಕಡಿಮೆ ಇಂಗ್ರೀಡಿಯೆಂಟ್ಸನ್ನು ಹಾಕಿ ನಾವು ಒಂದು ಈ ಸೀರಮನ್ನು ಮಾಡ್ಕೋಬೋದಲ್ಲ, ಅಷ್ಟೇ ಎಫೆಕ್ಟಿವ್ ಆಗಿರುವಂಥ ರಿಸಲ್ಟ್ ಕೊಡುವಂಥ serum ಇದು ಅಂತ ಅಂತ ಹೇಳಿದ್ರೆ ತಪ್ಪಾಗಂಗಿಲ್ಲ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಮನೇಲಿ ಮಾಡ್ಕೋರಿ, ನಿಮ್ಮ ಸ್ಕಿನ್ನನ್ನು ನೀವು ಚೆನ್ನಾಗಿಟ್ಕೋರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡ್ರಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಫ್ರೆಂಡ್ಸ್, ಬಾಯ್.